ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಟಾಟಾ I P ಎಲ್ನಲ್ಲಿ G T versus Rajasthan ರಾಯಲ್ಸ್ನ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತಲೇ ಹೇಳ್ಬೋದಾಗಿದೆ. G T versus Rajasthan Royals ಇವತ್ತಿನ ಮ್ಯಾಚ್ ಎಲ್ಲ ಆಗ್ತಿದೆ, ಅದು ಕೂಡ ಏಳು ಮೂವತ್ತಕ್ಕೆ. ಅದು ಎಲ್ಲ ಆಗ್ತಾ ಇದೆ. ಅದೇ ರೀತಿ win prediction, playing eleven analysis, pitch report ಯಾವ ರೀತಿ ಇದೆ ಎಲ್ಲವನ್ನ ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದೆ, ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಬೇಗ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಇವತ್ತಿನ ಮ್ಯಾಚ್ಗೆ ಕಡೆ ಬರೋದಾದ್ರೆ S G T R R ಅಂತ ಬಂದರೆ ಜಿ ಟಿ ಟೇಬಲ್ ಟಾಪಲ್ಲಿ ಹೋಗ್ಲಿಕ್ಕೆ ಇವತ್ತಿನ ಮ್ಯಾಚ್ ವಿನ್ ಆದರೆ ಟೇಬಲ್ ಟಾಪಲ್ಲಿ ಸ್ಟ್ರೇಟ್ ಅವೇ ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಮತ್ತು ಆರ್ ಆರ್ ಬಾಟಮಲ್ಲಿ ಇದೆ, ಬಾಟಮಲ್ಲಿ ಕೂಡ ಎರಡು ಮ್ಯಾಚ್ನ ಏನು ವಿನ್ ಆಗಿದೆ ಅಷ್ಟೇ ಬಿಟ್ಟರೆ ಎರಡು ಒಂದು ಮ್ಯಾಚ್ ಏನು ವಿನ್ ಆಗಿದೆ ರಾಜಸ್ಥಾನ್ ರಾಯಲ್ಸ್. ಎರಡು ಕೂಡ ಅಂದರೆ ಒಂದು ಟೇಬಲ್ ಟಾಪಲ್ಲಿ, ಅದೇ ರೀತಿ ಒಂದು ರಾಜಸ್ಥಾನ ಸಿಕ್ಕಾಪಟ್ಟೆ ಬಾಟಮಲ್ಲಿರುವಂಥ ಟೀಮ್ನ ಕದನ ಅಂತ ಹೇಳ್ಬೋದಾಗಿದೆ. ಎಲ್ಲಿ ಆಗ್ತಾರೆ ಅಂತ ಕೇಳೋದಾದ್ರೆ ಎಸ್ ಗುಜರಾತ್ನ ಹೋಮ್ ಗ್ರೌಂಡ್ ಆಗಿರುವಂಥ ಅಹಮದಾಬಾದ್ ಸ್ಟೇಡಿಯಂ ಅಂದರೆ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ ಆಗ್ತಿರುವಂಥ ಇವತ್ತಿನ ಮ್ಯಾಚಲ್ಲಿ ಪಿಚ್ ರಿಪೋರ್ಟ್ ಕಡೆ ಬಂದರೆ ಇಲ್ಲಿ ಹೆಚ್ಚಿನದಾಗಿ ಹೋದ ಎಲ್ಲ ಮ್ಯಾಚ್ಗಳು ಕೂಡ ಹೆಚ್ಚಿನದಾಗಿ ಡಿಫೆಂಡ್ ಆಗ್ತಿರೋದೇ ಹೆಚ್ಚು. ಅಂದರೆ ಹೈಯೆಸ್ಟ್ ಸ್ಕೋರ್ ಇರೋದ್ರಿಂದ ಎರಡ್ನೂರ ಮೂವತ್ತು ಎರಡ್ನೂರ ನಲ್ವತ್ತರ ಎಬವ್ ಇರೋದ್ರಿಂದ ಈಸಿಯಾಗಿ ಡಿಫೆಂಡ್ ಆಗ್ತಾ ಇದೆ. ಅಂದರೆ ಎರಡ್ನೂರು ರನ್ ಹತ್ತತ್ರನೂ ಬರ್ತಾ ಇದೆ. ಪ್ರತಿ ಇನ್ನಿಂಗ್ಸಲ್ಲೂ ನಾಲ್ಕುನೂರು ನಾಲ್ಕುನೂರು ಹತ್ರ ಹತ್ತತ್ರ ರನ್ಸ್ ಬರ್ತಾ ಇವೆ ಅಂತಲೇ ಹೇಳ್ಬೋದು ಎರಡು ಇನ್ನಿಂಗ್ಸ್ ಸೇರಿ. ಇವತ್ತಿನ ನರೇಂದ್ರ ಮೋದಿ ಸ್ಟೇಡಿಯಂ ಕಡೆ ಬರ್ತಾ ಇದೆ ಹೆಚ್ಚಿನದಾಗಿ ಇಲ್ಲಿ ಚೇಸಿಂಗ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಎಷ್ಟೇ ರನ್ಸ್ ಇದ್ರೂ ಕೂಡ ಎರಡ್ನೂರು ರನ್ ಅಬವ್ ಹೋಗಲ್ಲ, ಎರಡ್ನೂರು ರನ್ ಅಬವ್ ಹೋದ್ರೂ ಕೂಡ ಚೇಸಿಂಗ್ ಆಗತ್ತೆ. ಡಿಫೆನ್ಸ್ ಇಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಅಂತಾನೆ ಹೇಳ್ಬೋದಾಗಿದೆ. ಆದರೆ ಜಿ ಟಿಯ ಬೌಲಿಂಗ್ ಅಟ್ಯಾಕ್ ಅಂತೂ ಸಿಕ್ಕಾಪಟ್ಟೆ ಸೈಕ ಇದೆ ಅಂತಾನೆ ಹೇಳ್ಬೋದು. ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ, ರಶೀದ್ ಖಾನ್, ಸಾಯಿ ಕಿಶೋರ್ ಅಂತ ಮೇನ್ ಬೌಲರ್ಸ್ಗಳು ಇರೋದ್ರಿಂದ ಅದರಲ್ಲಂತೂ ಕಗಿಸೋ ರಬಾಡ ಅವರೊಂದು ಕಮ್ ಬ್ಯಾಕ್ ಮಾಡಿದ್ರಂತೂ ಬೊಂಬಾಟಾಗಿರುತ್ತೆ ಜಿ ಟಿಯ ಬೌಲಿಂಗ್ ಲೈನಪ್. ಅದೇ ರಾಜಸ್ಥಾನ್ ರಾಯಲ್ಸ್ ಕಡೆ ಬಂದರೆ ಫಾರ್ಮಲ್ ಇಲ್ಲದೆ ಇರುವ ಬ್ಯಾಟರ್ಸ್ಗಳೇ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಜಯಸ್ವಾಲ್ ಆಟ ಆಡದೆ ಸ್ಯಾಮ್ಸನ್ ಆಟ ಆಡಲ್ಲ, ಸ್ಯಾಮ್ಸನ್ ಆಟ ಆಡದೆ ಪರಾಗ್ ಆಟ ಆಡಲ್ಲ, ಪರಾಗ್ ಆಟ ಆಡದೆ ಹೆಟ್ಮೇರ್ ಆಟ ಆಡಲ್ಲ, ಧ್ರುವ್ ಜುರೆಲ್ ಆಟ ಆಡಲ್ಲ. ಇವ್ರದ್ದೊಂಥರ ಬ್ಯಾಟಿಂಗ್ ಲೈನಪ್ ಸ್ಟ್ರಾಂಗ್ ಇದ್ರು ಕೂಡ ಕನ್ಸಿಸ್ಟೆನ್ಸಿಯಾಗಿ ಯಾರು ಕೂಡ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ ಬ್ಯಾಟರ್ಸ್ಗಳು ರಾಜಸ್ಥಾನ್ ರಾಯಲ್ಸ್ ಕಡೆ. ಆದರೆ ಇಲ್ಲ ಹಾಗಲ್ಲ, ಜಿ ಟಿ ಕಡೆ ಅಂತೂ ಶುಭ್ಮನ್ ಗಿಲ್, ಜೋಸ್ ಬಟ್ಲರ್ ಈ ಟಾಪ್ ಆರ್ಡರ್ ಮೇನ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಸಾಯಿ ಸುದರ್ಶನ್ ತನಕ ಕೂಡ ಟಾಪ್ ಆರ್ಡರ್ ಮೇನ್. ಅದರಲ್ಲಂತೂ ಶೆರ್ಫೇನ್ ರುದರ್ಫೋರ್ಡ್ ಒಬ್ರು ಬೆಂಕಿ ಫಾರ್ಮಲ್ಲಿ ಇದ್ದಾರೆ ಜಿ ಟಿಯ ಬ್ಯಾಟ್ಸ್ಮನ್ಗಳು. ಇವತ್ತಿನ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್ ಕಡೆ ಬಂದರೆ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ನ ಮಾಡ್ಕೊಂಡು ಹೋಗ್ಬೋದು. ಮೊದಲೇದಾಗಿ ಇಲ್ಲಿ ಜಿ ಟಿ ತೆಗೆದುಕೊಂಡ್ರೆ ಎಸ್ ಜಿ ಟಿ ತೆಗೆದುಕೊಂಡ್ರೆ ಶುಭ್ಮನ್ ಗಿಲ್, ಜೋಸ್ ಬಟ್ಲರ್ ಅವರು ಓಪನಿಂಗ್ ಬರ್ತಾರೆ, ಅಥವಾ ಸಾಯಿ ಸುದರ್ಶನ್ ಅವರೇ ಬರ್ಬೋದು ಓಪನಿಂಗ್. ನಂಬರ್ ತ್ರೀಯಲ್ಲಿ ಜೋಸ್ ಬಟ್ಲರ್ ಅವರು, ನಂಬರ್ ಫೋರಲ್ಲಿ ಶಾರುಖ್ ಖಾನ್, ನಂಬರ್ ಫಿಫ್ತಲ್ಲಿ ಇಲ್ಲಿ ಶಿರ್ಫಾನೆ ರುದರ್ಫೋರ್ಡ್, ನಂಬರ್ ಸಿಕ್ಸ್ತಲ್ಲಿ ವಾಷಿಂಗ್ಟನ್ ಸುಂದರ್. ಎಸ್ ಬೆಂಕಿ ಫಾರ್ಮಲ್ಲಿ ಹೋದ ಮ್ಯಾಚಲ್ಲಿ ಒಳ್ಳೆ ಫಿಫ್ಟೀಸ್ನ ಒಳ್ಳೆ ಫಿನಿಶಿಂಗ್ ಟಚ್ನ ಕೊಟ್ಟದ್ದು ಜಿ ಟಿಗೆ. ನೆಕ್ಸ್ಟ್ ಅಲ್ಲಿ ರಾಹುಲ್ ತೆವಾಟಿಯಾ, ರಶೀದ್ ಖಾನ್, ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್, ಸಾಯಿ ಕಿಶೋರ್ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ಬೊಂಬಾಟಾಗಿದೆ. ಒಂದು ಓವರ್ಸೀಸ್ ಬೌಲರ್ನ ಹಾಕೊಂಡು ಬಂದ್ರೆ ಸಾಕು, ಇವ್ರದ್ದು ಜಿ ಟಿದು ಬೊಂಬಾಟಾಗಿರುತ್ತೆ. ಕಗಿಸೋ ರಬಾಡ ಅವರು ಬರ್ದೇ ಇದ್ರೆ. ಪ್ಲೇಯಿಂಗ್ ಲೆವೆನ್ ಕಡೆ ಬರ್ತಾರೆ. ಇಲ್ಲಿ ಮೇನ್ ಪರ್ಫಾರ್ಮ್ ಆಗಿ ಸಾಯಿ ಸುದರ್ಶನ್ ಅವರು ಹಂಡ್ರೆಡ್ ಪರ್ಸೆಂಟ್ ಪ್ರತಿ ಮ್ಯಾಚಲ್ಲೂ ಆಟ ಆಡ್ತಿದ್ದಾರೆ, ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ಆರೆಂಜ್ ಕ್ಯಾಪ್ ಲೀಡರ್ ಬೋರ್ಡಲ್ಲಿ ಕೂಡ ನಂಬರ್ ಟೂನ ನಂಬರ್ ತ್ರೀ ಅಲ್ಲಿ ಏನೋ ಇದ್ದಾರೆ. ಆ ರೀತಿ ಬೆಸ್ಟ್ ಪರ್ಫಾರ್ಮೆನ್ಸರ್ ಆಗಿ ಮೂಡಿ ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಜಿ ಟಿ ಪರವಾಗಿ. ಮತ್ತು ಇಲ್ಲಿ ವಾಷಿಂಗ್ಟನ್ ಸುಂದರ್ ಕೂಡ ಮತ್ತು ರಾಹುಲ್ ತೆವಾಟಿಯಾ, ಪ್ರತಿ ಮ್ಯಾಚಲ್ಲೂ ರುದರ್ಫೋರ್ಡ್ ಮತ್ತು ಶುಭ್ಮನ್ ಗಿಲ್, ಜೋಸ್ ಬಟ್ಲರ್ ಅವ್ರನ್ನು ಕೂಡ ಮರವಾಗಿಲ್ಲ. ಆ ರೀತಿ ಬೆಸ್ಟ್ ಫಾರ್ಮಲ್ಲಿ ನಮ್ಮ ಆರ್ ಸಿ ಬಿ ಜೊತೆ ಕ್ಲಿಕ್ ಆಗಿದ್ದು ಈ ಜಿ ಟಿ ಬ್ಯಾಟರ್ಸ್ಗಳು ಅಂತಲೇ ಹೇಳ್ಬೋದಾಗಿದೆ. ಬೌಲಿಂಗ್ ಅಟ್ಯಾಕು ಕೂಡ ಸಾಲಿಡ್ ಆಗಿದೆ. ಎಕಾನಮಿಕಲ್ ಬೌಲರ್ ಆಗಿ ಸಿರಾಜ್ ಅವರು ಇದ್ದಾರೆ, ಹೈಯೆಸ್ಟ್ ವಿಕೆಟ್ ಟೇಕರ್ ಆಗಿ ಕೂಡ ಲೀಡಿಂಗ್ ಫ್ರಮ್ the front ಆಗಿ ಸಿರಾಜ್ ಅವರು ಪೇಸ್ ಅಟ್ಯಾಕ್ನ ಮುನ್ನಡೆಸ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಆರ್ ಆರ್ ಕಡೆ ಬರ್ತಾ ಇದೆ. ಆರ್ ಆರ್ದಲ್ಲಿ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಸ್ಟ್ರಾಂಗ್ ಇದೆ, ಹೌದು ಕಂಡ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅನಿಸುತ್ತೆ. ಯಶಸ್ವಿ ಜೈಸ್ವಾಲ್ ಜೊತೆ ಸಂಜು ಸ್ಯಾಮ್ಸನ್ ಅವರು ಓಪನಿಂಗ್ ಮಾಡ್ತಾರೆ ಇವರಿಬ್ಬರೇ. ನಂಬರ್ ತ್ರೀಯಲ್ಲಿ ನಿತೀಶ್ ರಾಣಾ, ನಂಬರ್ ಫೋರಲ್ಲಿ ರಿಯಾನ್ ಪರಾಗ್, ನಂಬರ್ ಫಿಫ್ತಲ್ಲಿ ಶಿಮ್ರಾನ್ ಹೆಟ್ಮಾಯರ್, ನಂಬರ್ ಸಿಕ್ಸ್ತಲ್ಲಿ ಧ್ರುವ್ ಜುರೆಲ್, ಶುಭಮ್ ದುಬೆ, ವನಿಂದು ಹಸರಂಗ, ಜೋಫ್ರಾ ಆರ್ಚರ್, ತುಷಾರ್ ದೇಶಪಾಂಡೆ, ಸಂದೀಪ್ ಶರ್ಮಾ, ಮತೀಶ ತೀಕ್ಷಣ. ಇವ್ರದಂತೂ ಪ್ಲೇಯಿಂಗ್ ಲೆವೆನ್ ಕೂಡ ಖಡಕ್ ಹಾಕೊಂಡಿದೆ. ಅದೇ ಬ್ಯಾಟಿಂಗ್ಗೆ ಮೇನ್ ಕನ್ಸಿಡರ್ ಆಗುತ್ತೆ ಇವ್ರದ್ದು. ಬೌಲಿಂಗ್ ಅಟ್ಯಾಕ್ ಹೋದ್ ಬಾರಿ ಜೋಫ್ರಾ ಆರ್ಚರ್ ಅವರು ಒಳ್ಳೆ ಫಾರ್ಮಲ್ಲಿ ಇರೋದ್ರಿಂದ ಮೇನ್ ಆಗಿ ಬ್ಯಾಟಿಂಗ್ ಅಟ್ಯಾಕಲ್ಲಿ ಯಾವ ರೀತಿ ಕನ್ಸಿಡರ್ ಮಾಡ್ತಾರೋ ಅದ್ರ ಮೇಲೆ ಇರುತ್ತೆ. ಜೈಸ್ವಾಲ್, ಸ್ಯಾಮ್ಸನ್ ಯಾವ ರೀತಿ ಓಪನಿಂಗ್ ಕೊಡ್ತಾರೆ. ನಂಬರ್ ತ್ರೀಯಲ್ಲಿ ನಿತೀಶ್ ರಾಣಾ ಸ್ವಲ್ಪ ಫಾರ್ಮಲ್ಲಿ ಇದ್ದಾರೆ, ಹೆಟ್ಮೈರ್ ಮೇನ್ ಆಗಿ ಫಾರ್ಮ್ ಬರಬೇಕಾಗಿದೆ. ಧ್ರುವ್ ಜುರೆಲ್ ಕೂಡ ಫಾರ್ಮಲ್ಲಿ ಇದ್ದಾರೆ. ಆದರೆ ಜೈಸ್ವಾಲ್ ಮೇನ್ ಆಗಿ ಕನ್ಸಿಡರ್ ಆಗ್ತಾರೆ ಓಪನರ್ ಆಗಿರೋದ್ರಿಂದ, ಒಳ್ಳೆ ಹಿಟ್ಟಿಂಗ್ ಎಬಿಲಿಟಿ ಇರೋದ್ರಿಂದ. ಅದೇ ಜಿ ಟಿ ಮತ್ತೆ ಇಲ್ಲಿ ಆರ್ ಆರ್ ಕಡೆ WIN prediction ಕಡೆ ಬಂದರೆ ಹೆಚ್ಚಿನದಾಗಿ ನಂದು ಜಿ ಟಿನ ಅಂತ ಅನ್ಸುತ್ತೆ. ಆ ರೀತಿ ಬೆಸ್ಟ್ ಫಾರ್ಮಲ್ಲಿ ಇರುವಂಥ ಪ್ಲೇಯರ್ಸ್ಗಳಿದ್ದಾರೆ, ಶುಭ್ಮನ್ ಗಿಲ್, ಜೋಸ್ ಬಟ್ಲರ್ ಮತ್ತು ಸಾಯಿ ಸುದರ್ಶನ್ ಅಂತ. ಈ ಟಾಪ್ ಆರ್ಡರ್ ಏನಾದರೂ ಜೋಫ್ರಾ ಆರ್ಚರ್ ಅವರು ಉಡಿಸ್ ಮಾಡಿದ್ರೆ ಈಸಿಯಾಗಿ ಆರ್ ಆರ್ ಕಡೆ ಹೆಚ್ಚಿನದಾಗಿ ಮ್ಯಾಚ್ ವಾಲುತ್ತೆ. ಬ್ಯಾಟಿಂಗಲ್ಲಿ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಈ ಟಾಪ್ ತ್ರೀಯಿಂದನೇ ಬರ್ತಿರೋದ್ರಿಂದ ಜಿ ಟಿ ಪರವಾಗಿ ಈ ಟಾಪ್ ತ್ರೀನ ಬೇಗನೆ ಉರುಳಿಸಿದ್ರೆ ಆರ್ ಆರ್ ಈಸಿಯಾಗಿ ವಿನ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಒಟ್ನಲ್ಲಿ ಇವತ್ತಿನ ಮ್ಯಾಚ್ ವಿನ್ ಆಗುವುದು ಅಂತ ಹೇಳಿದ್ರೆ ಎಸ್ ಶುಭ್ಮನ್ ಗಿಲ್ ಅಂದ್ರೆ ಜಿ ಟಿ ಟೀಮ್ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ರಾಜಸ್ಥಾನ್ ರಾಯಲ್ಸ್ ವರ್ಸಸ್ ಗುಜರಾತ್ ಟೈಟನ್ಸ್ ನ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.